ನಮಸ್ಕಾರ ವೀಕ್ಷಕರೇ. ನಿನ್ನೆ ನಡೆದ C S K versus Punjab match ಬಗ್ಗೆ ನಿಜವಾಗ್ಲೂ ಮಾತಾಡಬೇಕಾಗಿತ್ತು. ಸೊ ಧೋನಿಗೆ ನಾಲ್ಕು ಕೋಟಿ ಕೊಟ್ಟರು ನಿಜವಾಗ್ಲೂ ವರ್ತ್. ಇನ್ನು ಮಿಕ್ಕವ್ರಿಗೆ ಎಲ್ಲರಿಗೂ ಕೋಟಿ ಕೋಟಿ ಕೊಟ್ಬಿಟ್ಟು ನೀವು ತೊಗೊಂಡಿದ್ದೀರಾ, ಮೋರ್ ದನ್ ಟೆನ್ ಕ್ರೋರ್ಸ್. ಇವ್ರಿಗೇನು ಕಾಸು ಕೊಟ್ವಿ ಅಂತ ನಿಜವಾಗ್ಲೂ ಚೆನ್ನೈ ಮ್ಯಾನೇಜ್ಮೆಂಟ್ ನಿಜವಾಗ್ಲೂ ಯೋಚನೆ ಮಾಡಬೇಕಾಗಿರುವಂಥ ವಿಚಾರ. ಸೊ ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಒಟ್ಟೊಟ್ಟಿಗೆ ಸೋಲ್ತಾರೆ ಮುಂಬೈ ಆದಮೇಲೆ. ಯಾರೊಬ್ಬರು ಬ್ಯಾಟ್ಗಳಿಂದನೂ ಕೂಡ ಒಂದು ಸ್ವಲ್ಪ ರನ್ನು ಕೂಡ ಬರದೇ ಇರುವಂಥ ಟೀಮ್ ಆಗುತ್ತೆ ಅಂತ ಯಾರು ಕೂಡ ಊಹೆ ಮಾಡಿಕೊಂಡಿರಲ್ಲ. ಯಾಕಂದರೆ ಐದು ಕಪ್ಪೆತ್ತಿರುವಂಥದ್ದು ಟೀಮ್ ಇದು. ಪಂಜಾಬ್ ಟೀಮ್ ಅವರು ಅಷ್ಟು ಸ್ಟ್ರಾಂಗಾಗಿ ಆಡ್ತಾ ಇದ್ದಾರೆ. ಮೇ ಬಿ ಅಶ್ವಿನ್ ತೊಗೊಂಡ್ರು ಅಶ್ವಿನ್ ನಾಯಿ ಹೊಡೆದಂಗೆ ಹೊಡಿಸ್ಕೊತಾರೆ. ಈ ಒಂದು ಕಡೆ ಪತಿರಾಣ ತೊಗೊತಾರೆ, ಪತಿರಾಣ ಕೂಡ ಹೊಡಿಸ್ಕೋತಾರೆ. ಸೊ ಇದೆಲ್ಲ ಟೀಮ್ ಅಲ್ವೇ ಇಲ್ಲ. ಯಾಕಂದರೆ ಈ ಟೀಮ್ ಈ ಥರ ಒಂದು ಟೀಮ್ನ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಿ ಸಿ ಎಸ್ ಕೆಲಿ ಆಗಿರುವಂಥ ಎಡವಟ್ಟು ಇನ್ನು ಯಾವ ಟೀಮಲ್ಲೂ ಆಗಿಲ್ಲ, ಆಗಿದೆ. ಆದರೆ ನಾಯಕತ್ವದ ವಿಚಾರದಿಂದ ಮುಂಬೈ ತಂಡದಲ್ಲಿ ಆಗಿರುವಂಥ ಎಡವಟ್ಟು ಬೇರೆ, ಆದರೆ ಸಿ ಎಸ್ ಕೆ ತಂಡದಲ್ಲಿ ಆಗಿರುವಂತಹ ಬ್ಯಾಟಿಂಗ್ ಲೈನಪ್ ಇದೆಯಲ್ಲ, ಕಂಪ್ಲೀಟ್ಲಿ ಫೇಲ್ಯೂರ್ ಆಗಿರೋದು. ಬಾಲಿಂಗ್ ಲೈನಪ್ ಕೂಡ ಕಂಪ್ಲೀಟ್ಲಿ ಫೇಲ್ಯೂರ್ ಆಗಿರುವಂಥದ್ದು. ಸೊ ಪಂಜಾಬ್ ತಂಡದಲ್ಲಿರುವಂಥ ಒಬ್ಬ ಪ್ರಿಯಾಂಶ್ ಆರ್ಯ ಕೂಡ ನೂರ ಮೂರು ಹೊಡಿತಾರೆ, ನಲವತ್ತ ಒಂದು ಬಾಲಿಗೆ ಕಂಪ್ಲೀಟ್ ಮಾಡಿಕೊಂಡು ಔಟ್ ಆಗಿ ಹೋಗ್ತಾರೆ. ಯಾಕಂದರೆ ಅವ್ರಿಗಿರೋಷ್ಟು ಕ್ಷಮತೆ, ಒಂದು ಅಗ್ರೆಸಿವು ಈ ತಂಡದಲ್ಲಿ ಕಾಣ್ತಾನೇ ಇಲ್ಲ. ಪ್ರತಿಯೊಂದು ಮ್ಯಾಚ್ನಲ್ಲೂ ಧೋನಿಯವರೇ ಬಂದು ನಿಂತ್ಕೊಂಡು ಆಡೋವಂಥ ಪರಿಸ್ಥಿತಿ. May be C S K ತಂಡ ಕೆಲವು ಮೊದಲೆಲ್ಲ ಹೇಗಿರ್ತಿತ್ತು ಅಂದರೆ, ಕೆಲವೊಂದು ಮ್ಯಾಚಲ್ಲಿ ಧೋನಿಗೆ ಚಾನ್ಸ್ ಸಿಗ್ತಾಯಿತ್ತು, ಇನ್ನೊಂದು ಮ್ಯಾಚಲ್ಲಿ ಸಿಗ್ತಾ ಇರಲಿಲ್ಲ ಅಂಥ ಪರಿಸ್ಥಿತಿ ಆಗಿತ್ತು. ಆದರೆ ಈಗ ಹಂಗಾಗಲಿಲ್ಲ. ಪ್ರತಿ ಸತಿನೂ ಧೋನಿನೇ ಬಂದು ನಿಂತ್ಕೊಂಡು ಅವ್ರ ಕೈಲಿ ಆದಷ್ಟು ರನ್ ಕೊಡಿಸ್ಬೇಕು. ಫಸ್ಟ್ ಈ ಏಜಲ್ಲೂ age is not a matter ಅಂತ ಹೇಳಿದ್ರು ಕೂಡ ಪಾಪ ಮಂಡಿಗೆ ನೋವಾಗಿರುತ್ತೆ. ಡ್ರೆಸ್ಸಿಂಗ್ ರೂಮ್ದು ಒಂದಷ್ಟು ವೀಡಿಯೋಗಳು ಆಚೆ ಬಂದಿರೋದು. ಬಿ ಕಾಲಿಗೆ ಪಟ್ಟಿ ಕಟ್ಕೊಂಡು ಬಂದು ನೀಟಾಗಿ ಆಡ್ಕೊಡ್ತಾರೆ. ಯಾಕಂದರೆ ತಂಡಕ್ಕೆ ಆಡಬೇಕು ಅನ್ನೋ, ಯಾಕಂದರೆ ಕ್ರಿಕೆಟ್ ಅನ್ನೋದು ಪ್ಯಾಷನ್ ಆಗಿದೆ ಯಾರಿಗೆ ಇಂಥವ್ರಿಗೆ, ವಿರಾಟ್ ಕೊಹ್ಲಿ, ಹಾರ್ದಿಕ್ ಪಾಂಡ್ಯ ಅವ್ರಿಗೆ. ಅವ್ರ ಕೊನೆ ತನಕ ನಿಂತ್ಕೊಂಡು ಆಡೋವಂಥ ಒಂಥರ ಲೆಜೆಂಡ್ರಿ ಇವರೆಲ್ಲ. ಇವ್ರನ್ನ ತಂಡದಲ್ಲಿ ಇಟ್ಕೊಂಡು ಇಷ್ಟು ಕಳಪೆಯಾಗಿ ನೀವು ಆಡ್ತಾ ಇದ್ದೀರ ಅಂದರೆ ನಿಜವಾಗ್ಲೂ ಅದು ಬೇಸ್. ಈಗ ರಚಿನ್ ರವೀಂದ್ರ ಏನಕ್ಕೆ ತೊಗೊಂಡ್ರಿ ಅಂತ ಗೊತ್ತಿಲ್ಲ. ಮೇ ಬಿ ಚೆನ್ ಚಾಂಪಿಯನ್ಶಿ ಚಾಂಪಿಯನ್ ಟ್ರೋಫಿಯಲ್ಲಿ ನಿಜವಾಗ್ಲೂ ಎರಡು ಎರಡು ಸೆಂಚುರಿ ಹೊಡೆದು ನ್ಯೂಜಿಲ್ಯಾಂಡಲ್ಲಿ ಅಂತ ಒಂದೇ ಒಂದು ಕಾರಣಕ್ಕೆ ತೊಗೊಬಿಟ್ರಾ? ಮೇ ಬಿ ನನಗಿನ್ನೂ ಅದು ಸಂದೇಹ, ಇವ್ರನ್ನ ತೊಗೊಂಡಿದ್ದೀರಾ ಅಂತ. ಅದೇ ಒಂದು ಪಾಯಿಂಟು. ಇನ್ನು ಪಂಜಾಬ್ಗೆ ಬಂದರೆ ಒಂದು ಕಡೆಯಿಂದ ಬ್ಯಾಟಿಂಗ್ ಲೈನಪ್ ಅಷ್ಟೇ ಸ್ಟ್ರಾಂಗ್ ಆಗಿದೆ, ಬಾಲಿಂಗ್ ಲೈನಪ್ ನಿಜವಾಗ್ಲೂ ಅಷ್ಟೇ ಸ್ಟ್ರಾಂಗ್ ಆಗಿರೋದು. ಸೊ ಅಷ್ಟು ಚೆನ್ನಾಗಿ ಆಡಿಸಿರುವಂಥದ್ದು. ಮೇಯ್ನಾಗಿ ಹೇಳ್ಬೇಕಂದ್ರೆ ಈ ಯಂಗ್ಸ್ಟರ್ ಬಗ್ಗೆನೇ, ಈ is a future star Team India ಅಂತಲೇ ಹೇಳ್ಬೋದು. ಪ್ರಿಯಾಂಶ್ ಆರ್ಯ. ರಿಂಕು ಸಿಂಗ್ ಕೂಡ ಇದೇ ಥರ ಆಡ್ಕೊಬಂದು ಟೀಮ್ ಇಂಡಿಯಾಗೆ ಎಂಟ್ರಿ ಆಗಿತ್ತು. ಈಗ ಪ್ರಿಯಾಂಶ್ ಆರ್ಯ ಕೂಡ ಇದೇ ಥರ. ಯಾಕಂದರೆ ಇವರು ಡೆಲ್ಲಿ ಟೀಮಲ್ಲಿ ಆಡುವಂತಹ ಒಬ್ಬ ಪ್ಲೇಯರ್. ಆ್ಯಕ್ಷನಲ್ಲಿ ಆರ್ ಸಿ ಬಿ ಕೂಡ ಇವ್ರ ಮೇಲೆ ಬಿಟ್ ಮಾಡಿರುತ್ತೆ, ಬಟ್ ತೊಗೊಳಕ್ಕಾಗಿರಲ್ಲ. ಆದರೆ ಪಂಜಾಬ್ ಅವ್ರು ತೊಗೋತಾರೆ. ಸೊ ಇವರಂತೂ ತುಂಬ ತುಂಬಾ ಚೆನ್ನಾಗಿರೋ ಆಡಿರೋಂಥದ್ದು. ಏನು ಏನಿದು ಟೂ ಫಿಫ್ಟಿ ಸ್ಟ್ರೈಕ್ ರೇಟಲ್ಲಿ ಕೂಡ ಆರಾಮಾಗಿ ಆಡಿರುವಂಥ ಪ್ಲೇಯರ್ ಇವರು. ಯಾಕಂದರೆ ಇಷ್ಟೊಂದು ಚೆನ್ನಾಗಿ ರನ್ ಬಂದಿರೋದು, ಇಷ್ಟು ಕನ್ಸಿಸ್ಟೆಂಟಾಗಿ ಆಡ್ಕೊ ಬಂದಿರುವಂಥ ಪ್ಲೇಯರು. ಸೊ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಸ್ಟಾಯ್ನಿಸ್ ಇರ್ತಾರೆ, ಮ್ಯಾಕ್ಸ್ವೆಲ್ ಇರ್ತಾರೆ, ಎಂತೆಂಥ ದಿಗ್ಗಜ ಪ್ಲೇಯರ್ ಇದ್ದರೂ ಕೂಡ ಆಡೋಕ್ಕಾಗಿರಲಿಲ್ಲ. ಮೇ ಬಿ ನಿನ್ನೆ ಮ್ಯಾಚು ಏನಾದ್ರು ಗೆದ್ದಿದೆ ಅಂದರೆ ಮೇ ಬಿ ಇವರೊಬ್ಬರಿಂದಲೇ. ಯಾಕಂದರೆ ಅಷ್ಟು ರನ್ನು ನೀಟಾಗಿ ಹೊಡ್ಕೊಟ್ಟಿರೋದು. ಇನ್ನು ಫಸ್ಟ್ನೇ ಮ್ಯಾಚ್ ಬಗ್ಗೆ ಮಾತಾಡಲೇಬೇಕು. ಏನಂದರೆ K K R versus L S G. ನಿಜವಾಗ್ಲೂ ಎಲ್ ಎಸ್ ಜಿ ಎಷ್ಟು ಬ್ಯಾಟಿಂಗಲ್ಲಿ ಸ್ಟ್ರಾಂಗ್ ಇದೆಯೋ ಅಷ್ಟೇ ಬಾಲಿಂಗಲ್ಲಿ ವೀಕ್ ಇದೆ ಅಂತ ನಿನ್ನೆ ನಿಜವಾಗ್ಲೂ ತೋರಿಸ್ಕೊಟ್ಟಿರೋದು. ಯಾಕೆ ಇದೊಂದು ಮಾತು ಅವ್ರನ್ನ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ಅಂದರೆ, ಎಲ್ ಎಸ್ ಜಿ ಅವರ ಬಾಲಿಂಗ್ ಆಗಿತ್ತು. ಮೂರು ಓವರ್ ಸತತವಾಗಿ ವೈಡ್ ಹಾಕಿದ್ದಾರೆ. ಹಂಗಂದರೆ ಸತತವಾಗಿ ಮೂರು ಅಂತಲ್ಲ, ಟೋಟಲ್ ಮಾಡಿರೋ ಇಪ್ಪತ್ತು ಓವರ್ಗಳಲ್ಲಿ ಇಪ್ಪತ್ತು ಓವರು. ಆದರೆ ಇವ್ರು ಬಾಲಿಂಗ್ ಮಾಡಿರೋದು ಇಪ್ಪತ್ತ್ಮೂರು ಓವರ್. ಯಾಕಂದರೆ ಮೂರು ವೈಡ್ಗಳು, ಮೂರು ಓವರ್ ವೈಡ್ಗಳು ಹಾಕಿದ್ದಾರೆ, ಹತ್ತೊಂಬತ್ತು ಬಾಲ್ ವೈಡ್ ಹಾಕಿದ್ದಾರೆ ಇವರು. ಹಿಂಗಾದರೆ ಹೆಂಗೆ ಟೀಮ್ ಗೆಲ್ಲುತ್ತೆ? ಹಾಂ, ಇನ್ನೂರ ಮೂವತ್ತ ಎಂಟು ರನ್ ಹೊಡಿತಾರೆ, ಟಾರ್ಗೆಟ್ ಕೊಡ್ತಾರೆ, ಕೊಟ್ಟುಬಿಟ್ಟು ಇನ್ನೂರ ಮೂವತ್ತ್ನಾಲ್ಕು ನಾಲ್ಕು ರನ್ನಿಂದ ಗೆಲ್ತಾರೆ. ಮೇ ಬಿ ಆ ಹತ್ತೊಂಬತ್ತನ್ನು ಉಳಿಸಿದರೆ ಮೇ ಬಿ ಇನ್ನೂರು ಒಳಗಡೆನೇ ಕಟ್ಟಾಗಬಹುದಾಗಿತ್ತು ಕೆ ಕೆ ಆರ್ನ. ಕೆ ಕೆ ಆರ್ ಇನ್ನೂ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ನೀಟಾಗಿ ಆಡ್ಕೊಬಂದಿರೋಂಥದ್ದು. ವೆಂಕಟೇಶ್ ಅಯ್ಯರ್ನ ಕಟ್ಟಾಕ್ತಾರೆ. ಅಜಿಂಕ್ಯ ರಹಾನೆ ನಿಜವಾಗ್ಲೂ ಒಂದು ಅವರ ವಿಕೆಟ್ ತೆಗ್ದಿದ್ದೆ ನಿಜವಾಗ್ಲೂ ಮ್ಯಾಚ್ ಕಂಪ್ಲೀಟಾಗಿ ಟರ್ನ್ ಆಗಿದೆ ಎಲ್ ಎಸ್ ಜಿ ಕಡೆಗೆ. ಏನಾದ್ರು ಅಜಿಂಕ್ಯ ರಹಾನೆ ಇನ್ನೂ ಇದ್ದಿದ್ದರೆ ಮ್ಯಾಚು ನಿಜವಾಗ್ಲೂ ಕೆ ಕೆ ಆರ್ ಗೆಲ್ತಾಯಿದ್ರು, ಇದರಲ್ಲಿ ಎರಡು ಮಾತಂತೂ ಇಲ್ಲ. ಸೊ ಇದಕ್ಕೆಲ್ಲ ಮೇನ್ ಕಾರಣ ಯಾರು ಅಂದರೆ ಮಿರಾಕಲ್ ಬೌಲರ್ ಶಾರ್ದುಲ್ ಠಾಕೂರ್. ಯಾಕಂದರೆ ಈ ಸೀಸನ್ ಆ್ಯಕ್ಷನಲ್ಲಿ ಅವ್ರನ್ನ ನಿಜವಾಗ್ಲೂ ಯಾವ ತಂಡನೂ ತೊಗೊಳ್ಳಿಲ್ಲ. ಅವ್ರ ಬಗ್ಗೆ ಆಶ್ ಸಾಕಷ್ಟು ಚಾನಲ್ಗಳಲ್ಲಿ ಬೇರೆ ಬೇರೆ ಥರ ದೊಡ್ಡ ದೊಡ್ಡದಾಗಿ ಸ್ಟೋರಿ ಮಾಡಿದ್ದಾರೆ. ನಾನು ಸಿಂಪಲಾಗಿ ಹೇಳೋದಾದರೆ ಶಾರ್ದುಲ್ ಠಾಕೂರ್ನ ಯಾರೂ ತೊಗೊಳ್ಳಿಲ್ಲ. ಯಾಕಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಎಲ್ಲ ಫಾರ್ಮೆಟಲ್ಲೂ ಆಡಿದ್ದಂಥ ವ್ಯಕ್ತಿ ಇವರು. ನನಗೆ ಒಂದು ಆಶ್ಚರ್ಯ ಆಯಿತು, ಯಾಕಪ್ಪ ಶಾರ್ದುಲ್ ಠಾಕೂರ್ನ ಬಿಟ್ಬಿಟ್ರು ಅಂತ ನೋಡಿದ್ರೆ ಈಗ ಕೆ ಕೆ ಆರ್ ಅವ್ರನ್ನ ತೊಗೊಂಡ್ರು ಮಾಡ್ಕೊಂಡಿರ್ತಾರೆ. ಆದರೆ ಎಂಥ ಬ್ರೇಕ್ ಥ್ರೂ ಕೊಡ್ತಾರೆ ಅಂದರೆ ನಿಜವಾಗ್ಲೂ match turning last time turning ಮಾಡಿಕೊಟ್ರು, ಈ ಟೈಮಲ್ಲೂ ಪ್ರತಿ ಮ್ಯಾಚಲ್ಲೂ ಕೂಡ ಕನ್ಸಿಸ್ಟೆನ್ಸಿನ ತೋರಿಸಿ ಬ್ಯಾಟಿಂಗ್ ಮಾಡೋಕ್ಕಾಗದೆ ಒದ್ದಾಡಿಸಿ ಔಟ್ ಮಾಡುವಂಥ ವ ಬಾಲರ್ ಅಂದರೆ ಅದು ಶಾರ್ದುಲ್ ಠಾಕೂರ್. ಯಾಕಂದರೆ ಆ ಒಂದು ಎಕ್ಸ್ಪೀರಿಯನ್ಸ್ ಯಾವಾಗಲೂ ಕೌಂಟ್ ಆಗುತ್ತೆ. ಎಕ್ಸ್ಪೀರಿಯನ್ಸೇ ಯಾವಾಗಲೂ ಪ್ರತಿಯೊಬ್ಬ ಬಾಲರ್ಗೂ ಕೂಡ ಬ್ಯಾಟ್ಸ್ಮನ್ಗೂ ಕೂಡ ಎಕ್ಸ್ಪೀರಿಯನ್ಸೇ ಕೌಂಟ್ ಆಗುವಂಥದ್ದು.
ಈ ಥರದ್ರೆ ಇನ್ನು ಎಲ್ ಎಸ್ ಜಿ ತಂಡದ ನಾಯಕ ರಿಷಬ್ ಪಂತ್ಗೆ ಬ್ಯಾಟಿಂಗ್ ಸಿಗಲಿಲ್ಲ ಅನ್ನೋದೇ ಒಂದು ಖುಷಿ. ಅದು ಅವ್ರಿಗೂ ಅವ್ರಿಗೂ ಖುಷಿ, ಯಾಕಂದರೆ ಎಲ್ಲನೂ ಇವರೇ ಹೊಡ್ಕೊಟ್ಬಿಟ್ಟಿದ್ರಲ್ಲ ಮೇ ಬಿ. ಯಾಕಂದರೆ ಫಾರ್ಮಲ್ಲಿಲ್ಲ ರಿಷಬ್ ಪಂತ್. ಮೇ ಬಿ ಒಂದು ಪಕ್ಷ ಏನಾದ್ರು ಸೋತಿದ್ರೆ ಏನಪ್ಪ ಬಾಲಿಂಗಲ್ಲಿ ಹಿಂಗೆ ಎಡವಟ್ಟಾಯಿತು ಅದಕ್ಕೆ ಸೋತಿದ್ದಾರೆ ಅಂತ ತಪ್ಪಿಸ್ಕೊಂಡ್ಬಿಡ್ತಾಯಿದ್ರು. ಮೇ ಬಿ ಬ್ಯಾಟಿಂಗ್ ಸಿಕ್ಕಿಲ್ವಲ್ಲ, ಸೊ ಬ್ಯಾಟಿಂಗ್ ಸಿಕ್ಕಿ ಏನಾದ್ರು ರನ್ ಹೊಡೆದಿಲ್ಲ ಅಂದರೆ ನಿಜವಾಗ್ಲೂ ಸಂಜೀವ್ ಅವರು ಮತ್ತೆ ಎಗರಾಡಿದಾರೇನೋ ಮೇ ಬಿ. ಹೆಂಗೋ ಒಂದು ಸ್ವಲ್ಪ ಸಮಾಧಾನ ಆಗಲಿ ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ ನಿನ್ನೆ ನಡೆದಿದ್ದು ಎರಡೂ ಮ್ಯಾಚ್ ಕೂಡ ಟೂ ಹಂಡ್ರೆಡ್ ಮೇಲೆ ಹೋಗಿದೆ. ಸೊ ನೋಡೋರಿಗೆ ಹಬ್ಬ ಇತ್ತು, ಕೆಲವೊಂದು ಟೀಮ್ ಗೆಲ್ಲಬೇಕಾಗಿತ್ತು ಅಂದ್ಕೊಂಡ್ರು. ಸೊ ಎಲ್ ಎಸ್ ಜಿ ಗೆದ್ದಿದ್ದು ಪ್ಯೂರ್ಲಿ ಬೈ ಲಕ್ ಅಂತಲೇ ಹೇಳ್ಬೋದು, ಪ್ಯೂರ್ಲಿ ಬೈ ಲಕ್. ಯಾಕಂದರೆ ವೈಡಾಗಿ ಅರ್ಧ ಮ್ಯಾಚ್ನ ಆಲ್ರೆಡಿ ಹಾಳು ಮಾಡಿಬಿಟ್ಟಿದ್ರು. ಇನ್ನು ಚೆನ್ನೈ ನಿಜವಾಗ್ಲೂ ಸ್ಟ್ರಗಲ್ ಪಟ್ಟಿರೋದು. ನಾನು ಧೋನಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು, ಯಾಕಂದರೆ ಫಿನಿಷರ್ ರೋಲ್ನ ಅಷ್ಟು ನೀಟಾಗಿ ಮೇಂಟೈನ್ ಮಾಡ್ಕೊ ಮಾಡ್ಕೊಬಂದಿರೋದು. ಈ ಥರ ಒಬ್ಬ ಬ್ಯಾಟ್ಸ್ಮ್ಯಾನ್, ಈ ಥರ ಒಬ್ಬ ನಾಯಕ ಇರಬೇಕಾದ್ರೆ ತಂಡದಲ್ಲಿ ಯಂಗ್ಸ್ಟರ್ಗೆಲ್ಲ ನೀವು ನಿಜವಾಗ್ಲೂ ಕ್ಯಾಪ್ಟನ್ಸಿ ಕೊಡಲೇಬೇಡಿ, ವರ್ಕೌಟೇ ಆಗಲ್ಲ. ಜಡೇಜಾ ಕೈಲಿ ಕೊಟ್ಟರಿ, ಅವ್ನ ಕೈಲಿ ವರ್ಕೌಟ್ ಆಗಿಲ್ಲ ಅಂತ ಮತ್ತೆ ವಾಪಸ್ ಕೊಟ್ಟರಿ. ಋತುರಾಜ್ ಕೊಟ್ಟಿದ್ದಾರೆ, ಋತುರಾಜ್ ಕೈಲೂ ವರ್ಕೌಟ್ ಆಗಲ್ಲ. ನೀವೆಲ್ಲ ಬ್ಯಾಟಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆ ಕೆಲಸ ಏನಿದ್ರು ಧೋನಿ ಅವ್ರು ಮಾಡೋದ್ರಿಂದ ಚೆಂದ, ಅವಾಗ ಮಾತ್ರ ಮ್ಯಾಚ್ ವಿನ್ ಆಗೋಕ್ಕಾಗೋದು. ಇಲ್ಲಾಂದ್ರೆ ಕಂಪ್ಲೀಟಾಗಿ ವಾಶ್ ಔಟ್ ಆಗಿಬಿಟ್ಟಿದ್ದೀರಾ ನೀವು. ನಾಲ್ಕು ಮ್ಯಾಚ್ ಮಾತ್ರ ಸೋತಿದ್ದೀವಿ ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ದಡ್ಡತನ. ನಾಲ್ಕು ಮ್ಯಾಚ್ ಸೋತಿದ್ದೀರಾ ಅಂದರೆ ನಾಲ್ಕು ಮೇ ಬಿ ಎಂಟು ಪಾಯಿಂಟ್ ನೀವು ಕಳ್ಕೊಂಡಿದ್ದೀರಾ ಅಂತ. ಒಂದು ಸತಿ ಸೋತ ಮೇಲೆ ಅದು ಮತ್ತೆ ವಾಪಸ್ ಬರಲ್ಲ, ಅದು ತುಂಬಾ ಕಷ್ಟ ಆಗುವಂಥ ವಿಚಾರ. ಇನ್ನು ಇವತ್ತಿನ match G T versus R R. G T ಎರಡನೇ ಸ್ಥಾನದಲ್ಲಿರೋದು, ಆರ್ ಆರ್ ಕೂಡ ಸ್ಟ್ರಗಲ್ ಪಡ್ತಾ ಇದೆ. ಆರ್ ಆರ್ಗೆ ಒಂದು ಸಪೋರ್ಟ್ ಬೇಕು, ಗೆಲ್ಲಬೇಕು ಅಂತ. ಜಿ ಟಿಗೆ ನಾವು ಟಾಪಲ್ಲಿ ಬರಬೇಕು ಅಂತ. ಮೇ ಬಿ ಈ ವರ್ಷ ಯಾವ್ಯಾವ ತಂಡ ಕ್ವಾಲಿಫೈ ಆಗುತ್ತೆ ಅಂತ ಒಂದು ಕ್ಯಾಲ್ಕುಲೇಷನ್ ಇಷ್ಟು ಮ್ಯಾಚ್ಗಳನ್ನ ನೋಡಿದಾಗ, ಈ ಇಪ್ಪತ್ತೆರಡು ಮ್ಯಾಚ್ಗಳನ್ನ ನೋಡ್ಕೊ ಬಂದಾಗ ನನಗೆ ಬರೋ ಒಂದು ಕ್ಯಾಲ್ಕುಲೇಷನ್ ಆರ್ ಆರ್ದು ಮತ್ತು ಜಿ ಟಿದು ಇಪ್ಪತ್ತ್ಮೂರನೇ ಮ್ಯಾಚ್. ಈ ಇಪ್ಪತ್ತೆರಡು ಮ್ಯಾಚ್ ಕ್ಯಾಲ್ಕುಲೇಷನ್ ನೋಡ್ಕೊ ಬಂದಾಗ ನನಗೆ ತುಂಬ ಚೆನ್ನಾಗಿ ಕಂಡಿದ್ದು Delhi Capitals, Punjab Kings, R C B, G T ಮತ್ತು ಈ ಒಂದು ನಾಲ್ಕು ತಂಡಗಳು ಮಾತ್ರ ತುಂಬಾ ಸ್ಟ್ರಾಂಗಾಗಿ ಆಡ್ಕೊಂಬಂದಿರೋವಂಥದ್ದು. ಇದರಲ್ಲಿ ಜಿ ಟಿ ಮಾತ್ರ ಕಪ್ ಹೊಡೆದಿದೆ, ಮಿಕ್ಕಿದ್ದು ಯಾವುದು ಕಪ್ ಹೊಡೆದಿಲ್ಲ, ಮೇ ಬಿ ಸ್ಟ್ರಾ ಸ್ಟ್ರಗಲ್ ಪಡ್ತಾ ಇರೋವಂಥದ್ದು. ಇನ್ನು ಈ ಪಾಯಿಂಟ್ ಟೇಬಲಲ್ಲಿ ಡೌನ್ ನೋಡೋದಾದರೆ ಐದೈದು ಸತಿ ಕಪ್ ಹೊಡೆದಿರುವಂಥ ಟೀಮ್ಗಳನ್ನೇ ನಾವು ನೋಡ್ಬೋದು. ಯಾವುದು? C S K, Mumbai Indians, S R H ಅವರು ಇದ್ದಾರೆ, ಅವರು ಕಪ್ ಹೊಡೆದಿರೋಂಥದ್ದು ನೋಡಿ. ಅದೆಲ್ಲ ವರ್ಕೌಟ್ ಆಗುವಂಥದ್ದಲ್ಲ. ಮತ್ತು ಕೆ ಕೆ ಆರ್ ಸ್ವರ ಸ್ವಲ್ಪ ಡಲ್ ಆಗಿದೆ. ಇನ್ನು ಇವತ್ತಿನ ಪಂದ್ಯ ನಿಜವಾಗ್ಲೂ ಆರ್ ಆರ್ ಗೆಲ್ಲುವಂಥ ಚಾನ್ಸಸ್ ತುಂಬಾ ಇದೆ. ಒಂದು ಕಡೆ ಜಿ ಟಿಯಲ್ಲಿ ಸಿರಾಜ್ ಬಾಲ್ ಮೋಡಿಗೆ ನಿಜವಾಗ್ಲೂ ಫಿದ್ದಾ ಆಗಿರುವಂಥದ್ದು, ಯಾಕಂದರೆ ಬ್ಯಾಟಿಂಗ್ ಲೈನಪ್ ಕೂಡ ಅಷ್ಟೇ ಚೆನ್ನಾಗಿದೆ.
ಸೂಪರಾಗಿ ಬ್ಯಾಟಿಂಗ್ ಆಡ್ತಾರೆ. ಅದು ಯಶಸ್ವಿ ಜೈಸ್ವಾಲ್ ಅವರ ಬ್ಯಾಟಿಂಗ್. ಅವ್ರ ಬ್ಯಾಟ್ಗಳಿಂದ ಈ ವರ್ಷ ರನ್ಗಳು ಬಂದಿದ್ದೇ ನೋಡಿಲ್ಲ ನಾನು. ಯಾಕಂದರೆ ಅಷ್ಟು ಸ್ಟ್ರಗಲ್ ಪಡ್ತಾ ಇರುವಂಥ ವ್ಯಕ್ತಿ. ಅವ್ರೇನಾದ್ರು ಬೇಗ ಬರ ಚೆನ್ನಾಗಿ ಆಡ್ಕೊಡ್ಬೇಕು. ಸಂಜು ಸ್ಯಾಮ್ಸಂಗ್ ಇದ್ದಾರೆ, ರಿಯನ್ ಪರಾಗ್, ಇವರೆಲ್ಲ ಚೆನ್ನಾಗಿ ಆಡ್ಕೊಡ್ಬೇಕು. ಮೇ ಬಿ ರಿಯನ್ ಪರಾಗ್ ಮೂರು ಮ್ಯಾಚ್ ಕ್ಯಾಪ್ಟನ್ಸಿ ಮಾಡಿ ನಿಜವಾಗ್ಲೂ ಡಲ್ಲಾಗಿರೋದು. ಮೇ ಬಿ ಒಂದು ಒಳ್ಳೆ ತಂತ್ರಗಾರಿಕೆನ ಇಟ್ಕೊಬರ್ಬೇಕು. ಯಾಕಂದರೆ ಕ್ಯಾಪ್ಟನ್ ಯಾರು? ಕನ್ನಡಿಗ ರಾಹುಲ್ ದ್ರಾವಿಡ್. ಇಂಥವ್ರು ಈ ಆ ತಂಡದಲ್ಲಿ ಇಟ್ಕೊಂಡು ನಿಜವಾಗ್ಲೂ ಕ್ಯಾಪ್ಟನ್ಸಿ ಮಾಡ್ತಿದ್ದಾರೆ ಅಂದರೆ ಲಾಸ್ಟ್ ಮ್ಯಾಚ್ ಗೆದ್ದಿದ್ದಾರೆ, ಅದೇ ಥರ ಈ ಮ್ಯಾಚು ಗೆಲ್ಲಬೇಕು. ಯಾಕೆ ಗೆಲ್ಲೋ ಕ್ಷಮತೆ ಇದೆ. ಅಂಥ ಬಲಿಷ್ಠ ತಂಡ ಪಂಜಾಬ್ನೇ ಸೋಲಿಸಿದ್ದಾರೆ ಅಂದರೆ ನೆಕ್ಸ್ಟ್ ಆರಾಮಾಗಿ ಗೆಲ್ಬೋದು ಅಂತ ಹೇಳ್ತೀನಿ. ಸೊ ಇದು ನಿನ್ನೆ ಮತ್ತು ಇವತ್ತಿನ ಮ್ಯಾಚ್ ಬಗ್ಗೆ ನಾ ರಿವ್ಯೂ ಮತ್ತು ಪ್ರಿವ್ಯೂ ಎರಡೂ. ಸೊ ನನ್ನ ನನ್ನ ಪ್ರಕಾರ ಇವತ್ತಿನ ಮ್ಯಾಚನ್ನು ರಾಜಸ್ಥಾನ್ ರಾಯಲ್ಸ್ ಗೆಲ್ಲುತ್ತೆ ಅಂತ ನಾನು ಪ್ರಿಡಿಕ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಪ್ರಿಡಿಕ್ಷನ್ ಏನಿದೆ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.